न क्षमन्ते विमतयः तमुपासे श्रियःपतिम्। शुद्धानन्दोरसं विद्युति फलबहुलौ दार्यवीर्यादिदेहम् ಚಿಂತಾ ಸಂತಾಪಲೇಪೋದ್ಭವಮತಿಮುಖರಾಶೇಷದೋಷಾತಿದೂರಂ ಸಭ್ಯರ್ವೈರಾಗ್ಯಭಕ್ತಿಶ್ರುತಿಮತಿನಿಯತಧ್ಯಾನಜಜ್ಞಾನಗಮ್ಯಾತ್ ವಂದೇ ಮುಕುಂದಾಕೃತಮಮಲಮಲಂ ಬ್ರಹ್ಮವೇದಾन्तವೇದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಗುರುವಾದಿತ್ವಾಂ ತರವೇ ವೈಷ್ಣವೇನ್ಯೇವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತದಯಾಲವೇ. ಸ್ವಯಮಿಂದ್ರಕರಾಬ್ಜೋತ್ತಂ ಸುವಿದ್ಯಾಬೋಧಕಂ ಸದಾ ಸುಮೂಲರಾಮಪೂಜಾಢ್ಯಂ ಸುಜಯೀಂದ್ರಗುರುಂ ಭಜೆ. ಸುಧೀಜನಸುಮಂದಾರಂ ಸುಧೀಂದ್ರಸುತಸುಪ್ರಿಯಂ ಸುಶಮೀಂದ್ರಗುರುಂ ವಂದೇ ಸುಜಯೀಂದ್ರಕಲೋದ್ಭವಂ. ಸುಶಮೀಂದ್ರಕರಾಬ್ಜೋತ್ತಂ ರಾಘವೇಂದ್ರಗುರುಪ್ರಿಯಂ ಸುಯತೀಂದ್ರಗುರುಂ ವಂದೇ ಮೂಲರಾಮಾರ್ಚನೆ ರತಂ. ಶ್ರೀ ಗುರುಭ್ಯೋ ನಮಃ. ಅಧುನಾ ಪೀಠದಲ್ಲಿ ವಿರಾಜಮಾನರಾದ ಪರಮಪೂಜ್ಯ ಶ್ರೀಪಾದಂಗಳವರಲ್ಲಿ ನನ್ನ ಅನಂತ ಅನಂತ ಭಕ್ತಿಪೂರ್ವಕ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಇಂದು ಇವತ್ತಿನಿಂದ ಚೈತ್ರ ಮಾಸ ಪ್ರಾರಂಭ. ಆದ್ದರಿಂದ ಚೈತ್ರ ಮಾಸದ ಮಹಾತ್ಮೆಯನ್ನು ತಿಳಿಸಬೇಕು ಅಂತೇಳಿ ಮೊದಲಿಗೆ ಋಷಿಗಳು ಪ್ರಾರ್ಥನೆ ಮಾಡ್ತಾರೆ ಸೂತ ಪುರಾಣಿಕರನ್ನು ಕುರಿತು. ಕಥಿತಾಸ್ತು ತದಾ ಬ್ರಹ್ಮನ್ ನಾನಾ ವಿಸ್ಮಯಕಾರಕಾಃ ಇದಾನೀಂ ಶ್ರೋತುಮಿಚ್ಛಾಮಿ ಇಚ್ಛಾಮಃ ತತ್ವಂ ವದ ಮುನೀಶ್ವರ ಮಾಸಾಶ್ಚ ದ್ವಾದಶ ಪ್ರೋಕ್ತ ಯೇಷಾಂ ಮಧ್ಯೆ ವರಶ್ಚ ಯಸ್ಮಿನ್ ಸ್ನಾನೇನ ದಾನೇನ ಸರ್ವಮಾಸ ಫಲಂ ಲಭೇತ್. ಸ್ವಾಮಿ, ಎಲ್ಲ ಮಾಸಕ್ಕಿಂತಲೂ ಕೂಡ ಯಾವ ಮಾಸ ಶ್ರೇಷ್ಠ, ಯಾವ ಮಾಸದಲ್ಲಿ ನಾವು ಪ್ರಾತಃ ಸ್ನಾನ ದಾನಾದಿಗಳನ್ನು ಮಾಡೋದ್ರಿಂದ ಅತ್ಯಂತ ಫಲ ನಮಗೆ ದೊರೆಯುತ್ತೆ ಎನ್ನುವ ವಿಷಯವನ್ನು ನೀವು ತಿಳಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡಿದಾಗ ಸೂತ ಪುರಾಣಿಕರು ಹೇಳ್ತಾರೆ, ಎಲ್ಲ ಮಾಸಗಳಿಗಿಂತಲೂ ಕೂಡ ಶ್ರೇಷ್ಠವಾದಂತಹ ಮಾಸ ಈ ಚೈತ್ರ ಮಾಸ. ಈ ಚೈತ್ರ ಮಾಸದಲ್ಲಿ ನಾವು ಪ್ರಾತಃ ಸ್ನಾನದಲ್ಲಿ ಪ್ರಾತಃ ಕಾಲದಲ್ಲಿಯೇ ಸ್ನಾನಾದಿಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ವಿದ್ಯಾನಾಂ ವೇದ ವಿದ್ಯೇವ ಮಂತ್ರಾಣಾಂ ಪ್ರಣವೋ ಯಥಾ ಭೂರುಹಾಣಾಂ ಸುರತರುಃ ಧೇನೂನಾಂ ಕಾಮಗೋ ಯಥಾ ಶೇಷೋ ಯಥಾಚಲಂ ನಾಗಾನಾಂ ಪಕ್ಷಿಣಾಂ ಗರುಡೋ ಯಥಾ ದೇವಾನಾಂ ಚ ಯಥಾ ವಿಷ್ಣುಃ ವರ್ಣಾನಾಂ ಬ್ರಾಹ್ಮಣೋ ಯಥಾ ಅಂತ ಹೇಳ್ತಾ ಮಾಸಾನಾಂ ಧರ್ಮಹೇತೂನಾಂ ಚೈತ್ರ ಮಾಸ ತಥಾ ಸ್ಮೃತಃ ಅಂತ ಹೇಳ್ತಾರೆ. ಎಲ್ಲ ವಿದ್ಯೆಗಿಂತಲೂ ಕೂಡ ಶ್ರೇಷ್ಠವಾದಂತಹ ವಿದ್ಯೆ ವೇದ. ಎಲ್ಲ ಮಂತ್ರಗಳಿಗಿಂತಲೂ ಕೂಡ ಶ್ರೇಷ್ಠವಾದಂತಹ ಮಂತ್ರ ಯಾವುದು ಅಂತಂದ್ರೆ ಪ್ರಣವ ಅಂತ ಹೇಳ್ತಾರೆ. ಇದನ್ನೇ ಶ್ರೀಮದಾಚಾರ್ಯರು ಅನುವ್ಯಾಖ್ಯಾನದ ಸಂದರ್ಭದಲ್ಲಿ ಹೇಳ್ತಾರೆ. ಸಯೇವ ಪರಮಶಬ್ದಾರ್ಥಃ ವ್ಯಾಸದೀನಾಂ ಚತುರ್ಮತಃ ಭಾವನಾಚೈವ ಸುತ್ವಾಚ ಸೋಯಂ ಪುರುಷ ಇತ್ಯಪಿ ಸಯೇವ ಸರ್ವವೇದಾರ್ಥಃ ಅಂತ ಹೇಳ್ತಾ ಅಲ್ಲಿ ಪ್ರಣವ ಅಂತಂದ್ರೆ ಓಂಕಾರ, ಅಕಾರ ಉಕಾರ ಮಕಾರ ಈ ಮೂರು ಅಕ್ಷರಗಳಿಂದ ಕೂಡಿದಂತಹದ್ದು ಈ ಓಂಕಾರ. ಅದರ ವ್ಯಾಖ್ಯಾನ ರೂಪವಾದದ್ದು ವ್ಯಾಹೃತಿ, ಭೂ ಭುವಃ ಸ್ವಹ ಎಂಬಂತಹ ವ್ಯಾಹೃತಿ. ಅದರ ವ್ಯಾಖ್ಯಾನ ರೂಪವಾದದ್ದು ಗಾಯತ್ರಿ. ಅದರ ವ್ಯಾಖ್ಯಾನ ರೂಪವಾದದ್ದು ಪುರುಷ ಸೂಕ್ತ. ಅದರ ವ್ಯಾಖ್ಯಾನ ರೂಪವಾದದ್ದು ಸಕಲ ವೇದ ಅಂತ ಹೇಳ್ತಾರೆ. ಅಂತಹ ಎಲ್ಲ ಮಂತ್ರಗಳಿಗಿಂತಲೂ ಕೂಡ ಶ್ರೇಷ್ಠವಾದಂತಹ ಮಂತ್ರ ಯಾವುದು ಅಂತಂದ್ರೆ ಪ್ರಣವ. ಇನ್ನು ಎಲ್ಲ ಧೇನುಗಳಿಗಿಂತಲೂ ಕೂಡ ಶ್ರೇಷ್ಠವಾದದ್ದು ಯಾವುದು ಅಂತಂದ್ರೆ ಗೋವು. ಮತ್ತು ಎಲ್ಲ ಶೇಷಗಳಿಗಿಂತಲೂ ಕೂಡ, ಎಲ್ಲ ನಾಗಗಳಿಗಿಂತಲೂ ಕೂಡ ಶ್ರೇಷ್ಠವಾದದ್ದು ಶೇಷ, ಪಕ್ಷಿಗಳಲ್ಲಿ ಶ್ರೇಷ್ಠವಾದದ್ದು ಗರುಡ ಅಂತ ಈ ರೀತಿಯಾಗಿ ಹೇಳ್ತಾ, ಎಲ್ಲ ಮಾಸಗಳಿಗಿಂತಲೂ ಕೂಡ ಶ್ರೇಷ್ಠವಾದಂತಹ ಮಾಸ ಯಾವುದು ಅಂತಂದ್ರೆ ಈ ಚೈತ್ರ ಮಾಸ. ಈ ಚೈತ್ರ ಮಾಸದಲ್ಲಿ ಅರುಣೋದಯಕ್ಕಿಂತ ಪೂರ್ವದಲ್ಲೇನೆ ಯಾರು ಪ್ರಾತಃ ಸ್ನಾನವನ್ನು ಮಾಡ್ತಾರೋ ಅವರಿಗೆ ಪುಣ್ಯ ಅನ್ನೋದು ಲಭ್ಯವಾಗುತ್ತೆ. ಇನ್ನು ಅಷ್ಟೇ ಅಲ್ಲ, ಯಾರು ಈ ಚೈತ್ರ ಮಾಸದಲ್ಲಿ ದಾನಾದಿಗಳನ್ನು ಮಾಡ್ತಾರೋ, ವ್ರತವನ್ನು ಆಚರಣೆ ಮಾಡ್ತಾರೋ ಅವರಿಗೆಲ್ಲರಿಗೂ ಕೂಡ ಒಂದು ಪುಣ್ಯ ಅನ್ನೋದು ಲಭ್ಯವಾಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಪ್ರಥಮಾಧ್ಯಾಯವನ್ನು ಮುಗಿಸ್ತಾರೆ. ನಂತರದಲ್ಲಿ ಮತ್ತೆ ಪುನಃ ಪ್ರಶ್ನೆ ಮಾಡ್ತಾರೆ. ಭೋಗೋ ಸೂತಮುನಿಶ್ರೇಷ್ಠ ಯಸ್ತ್ವಯಾ ಕಥಿತಃ ಶುಭಃ ಚೈತ್ರಮಾಸ ಪ್ರಭಾವಶ್ಚ ಶ್ರೋತುಸ್ಮಾಭಿಷ್ಟ ಸಾದರ ಅಂತ ಹೇಳ್ತಾ ಋಷಿಗಳೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾರೆ. ನೀವು ಇದುವರೆಗೆ ಚೈತ್ರ ಮಾಸದ ಮಹಿಮೆಯನ್ನು ಹೇಳಿದ್ದೀರಾ, ಇನ್ನ ಇದರಲ್ಲಿ ನಾವು ತಿಳಿಯಬೇಕಾದಂತಹ ವಿಷಯಗಳು ಯಾವುದಾದ್ರೂ ಇದೆಯಾ ಅಂತ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಹೇಳ್ತಾರೆ, ನೋಡಿ, ಎಲ್ಲಾ ದಾನಗಳಿಗಿಂತಲೂ ಕೂಡ ಶ್ರೇಷ್ಠವಾದಂತಹ ದಾನ ಯಾವುದು ಅಂತಂದ್ರೆ.